ಸೊ ಕಮೆಂಟ್ನಲ್ಲಿದ್ದಂಥ ಒಂದು ನೇಮ್ನ ಅನಾಲಿಸಿಸ್ ಮಾಡ್ತಾ ಇದ್ದೀನಿ. ಶರತ ಅಂತ ಕಮೆಂಟ್ ಮಾಡಿದಿರಿ ಆಯಿತಾ. ಸೊ ಕಾಮೆಂಟಲ್ಲಿ ಇದ್ದಿದ್ದು ಶರತ ಅಂತ ಯೂಸ್ ಮಾಡ್ತಿರ್ಬೋದು. ಶರತ್ ಅನ್ನೋ ಹೆಸರನ್ನ ಜಾಸ್ತಿ ಜನರಲಾಗಿ ಯೂಸ್ ಮಾಡ್ತಾರೆ. ಸೊ ಆ್ಯಸ್ ಯೂಶುವಲ್ ಎರಡು ಸೌಂಡ್ ಇಲ್ಲಿ ಕಾಣಿಸ್ತಾ ಇದೆ ಪ್ರೊನಾಲಜಿ ಟಿಪ್ ಪ್ರಕಾರ. ಮೊದಲನೇದು ಬಂದು SH ಅನ್ನೋ ಪದ. SH ಅನ್ನೋ ಪದ ಸುಮಾರು ಸಲ ಹೇಳಿದ್ದೀನಿ. SH ಮತ್ತು SU ಅನ್ನೋದೇನಿರುತ್ತೆ, ಇದು ಯಾವಾಗಲೂ ಕೂಡ ಫ್ಯಾಮಿಲಿಯಲ್ಲಿ ಸಮಸ್ಯೆನ ತಂದುಕೊಡುತ್ತೆ. ಆ ಒಂದು ಸಂಖ್ಯೆ ಇದು ಮತ್ತು ಸೌಂಡ್ ಅದು SH ಅನ್ನೋದು, ಇಶ್ ಅನ್ನೋ ಸೌಂಡ್ ಏನು ಬರುತ್ತೆ ಅದು. ಇದೇ ಹೆಸರು ನಿಮಗೆ ಎಂಡಿಂಗಲ್ಲಿ ಬಂದರೆ SH ಅನ್ನೋದು ಮಹೇಶ್, ಸುರೇಶ್ ಅನ್ನೋ ಕಡೆ ಏನಾಗುತ್ತೆ ಅಂದರೆ ಟ್ರಸ್ಟ್ ಇಶ್ಯೂಸ್ ಇದೆ. ಸೇಮ್ ಎಫೆಕ್ಟ್ ಇವ್ರಿಗೂ ಕೂಡ ಕಾಣಿಸುತ್ತೆ. ನಂಬಿಕೆ, ಜನಗಳನ್ನ ನಂಬಿಸೋದು ಅಥವಾ ಜನಗಳ ನಂಬಿಕೆನ ಗಳಿಸೋದು ಕಷ್ಟ ಇರುತ್ತೆ, ಅಥವಾ ನಂಬಿಕೆನ ಉಳಿಸ್ಕೊಳ್ಳಲ್ಲ. ಈ ಒಂದು ಕ್ಯಾರೆಕ್ಟರ್ನ ಈ ಒಂದು ಹೆಸರು ತೋರಿಸುತ್ತೆ. ಅದೇ ರೀತಿ ಇನ್ನೊಂದು ಪದ ಇದೆ ರ್ಯಾಟ್ ಅನ್ನೋದು. ಶರತ್ ಅನ್ನೋದ್ರಲ್ಲಿ ರ್ಯಾಟ್ ಅಂತ ಏನಿದೆ ಅದು. ಈ ಒಂದು ಟಿಪ್ ಏನಿದೆ ಇದು ಟಿಪ್ ರೀತಿ ಕಲ್ತ್ಕೊಳ್ಳಿ. ಈ ಒಂದು ನಿಮಗೆ ಅವಕಾಶಗಳನ್ನ ತಂದುಕೊಡುತ್ತೆ ಜೀವನದಲ್ಲಿ, ಒಂದು ಅನಿಯಮಿತವಾಗಿ ಒಂದು ಅವಕಾಶಗಳನ್ನ. ಸೊ ನಿಮಗೆ ಪದೇ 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 ಅವಕಾಶಗಳು ಸಿಕ್ಕಿರುತ್ತೆ, ಅದನ್ನು ನೀವು ಯಾವ ರೀತಿ ಯೂಸ್ ಮಾಡ್ಕೊಂಡಿರೋದು ನಿಮ್ಮ ಮೇಲೆ ಡಿಪೆಂಡ್ ಆಯಿತಾ. ರಿಯಾಲಿಟಿ ಬಂದು ಬುದ್ಧಿವಂತರಾಗಿರ್ತೀರ, ಬಟ್ ಏನಂತಂದರೆ ಹಿಂದೆ ಒಂದು ಮುಂದೆ ಒಂದು ಇರ್ತೀರ, ಅದೊಂದು ಇದಿರುತ್ತೆ, ಲಕ್ ಕೂಡ ಇರುತ್ತೆ. ಅದರ ಜೊತೆಯಲ್ಲಿ ಒಂದು ಟೈಮಲ್ಲಿ ಏನು ಮಾಡಿದ್ರು ಮಿಸ್ಟೇಕ್, ಆ ರೀತಿಯಾಗಿ 6ರಿಂದ 7 ವರ್ಷ ಕಷ್ಟಪಟ್ಟಿರ್ತೀರ, ಆ ರೀತಿಯ ಹೆಸರಿದು. ಸೊ ಇನ್ನು ನಿಮ್ಮ ಹೆಸರು ಬಗ್ಗೆ ಹೇಳೋದಾದರೆ, ಹೆಸರು ಕೆಟ್ಟದ ಒಳ್ಳೇದ? ಶರತ್ ಅಂತ ಹೆಸರನ್ನ ಯೂಸ್ ಮಾಡಿ. ಶರತ್ ಅನ್ನೋ ಹೆಸರು ಚೆನ್ನಾಗಿಲ್ಲ ಟೋಟಲ್ ಆಬ್ವಿಯಸ್ಲಿ. 22/4 ಬರುತ್ತೆ, ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಇರುತ್ತೆ, ಮಾಡೋ ಕೆಲಸಗಳನ್ನ ಫಾಸ್ಟಾಗಿ ಮಾಡ್ತೀರ, ಅದರಿಂದ ಕೂಡ ಎಡವಟ್ಟುಗಳು ಮಾಡ್ಕೊಂಡಿರ್ತೀರ. ಶರತ್ ಅನ್ನೋ ಹೆಸರು ಏನಿದೆ ಅದು ಬಂದು ಸ್ವಲ್ಪ ನಿಮಗೆ ಕನ್ನಿಂಗ್ನೆಸ್ ಅಂತ ಹೇಳ್ತೀವಿ, ಸ್ವಲ್ಪ ಯೋಚನೆ ಮಾಡೋದು, ಹಿಂದೆ ಪ್ಲ್ಯಾನ್ ಮಾಡೋವಂಥದ್ದು, ಆ ರೀತಿ ಸ್ವಲ್ಪ ಬುದ್ಧಿವಂತಿಕೆ ಜಾಸ್ತಿ ಕೊಡುತ್ತೆ. ಸ್ವಲ್ಪ ಟೈಮ್ ಆಗ್ತಾ ಆಗ್ತಾ ಬುದ್ಧಿವಂತಿಕೆ, ತಿಳುವಳಿಕೆ ಮತ್ತು ಆರೋಗ್ಯ ಎರಡನ್ನೂ ಕೂಡ ಕೊಡುತ್ತೆ. ಮಧ್ಯದಲ್ಲಿ ಸಮಸ್ಯೆ ಮಾಡಿರ್ತೀರ, ಎಡವಟ್ಟು ಮಾಡಿರ್ತೀರ, ನೀವು ನಿಮ್ಮ ಬುದ್ಧಿ ಮೇಲೆ ಜಾಸ್ತಿ ನಂಬ್ತೀರ, ಹೇಳಿದ ಮಾತು ಕೇಳಲ್ಲ. ನಿಮಗೆ ನೀವು ಮಾಡ್ತಾ ಇರೋದು ಕರೆಕ್ಟ್ ಅಂತ ಇದು ಮಾಡ್ತೀರಾ. ಕೊನೆಯಲ್ಲಿ ಬಂದು ನಿಮಗೆ ಪ್ರಾಫಿಟ್ ಅಂತ ಯಾವುದಿರುತ್ತೆ, ಯಾವುದು ಲಾಭ ಅಂತ ಕಾಣಿಸುತ್ತೆ, ಅದನ್ನು ಮಾತ್ರ ಸೆಲೆಕ್ಟ್ ಮಾಡ್ತೀರಾ, ಬೇರೆದನ್ನು ಸೆಲೆಕ್ಟ್ ಮಾಡೋಕೆ ಹೋಗಲ್ಲ. ಸೊ ಬುದ್ಧಿವಂತಿಕೆ ಏನಿದೆ, ಬುದ್ಧಿವಂತರು ಅನ್ನೋದೇನಿದೆ ಅದು ನಿಮಗೆ ಸ್ವಲ್ಪ ಇದಿರುತ್ತೆ. ಸೆಕೆಂಡ್ ಬಂದು ನಿಮ್ಮ ಒಂದು ಖುಷಿ, ನಿಮ್ಮ ಒಂದು ಹ್ಯಾಪಿನೆಸ್ ಮಾತ್ರ ಯೋಚನೆ ಮಾಡ್ತೀರಾ, ಬೇರೆದ್ರ ಬಗ್ಗೆ ಅಷ್ಟೊಂದು ಚಿಂತೆ ಮಾಡಲ್ಲ. ಆ ರೀತಿಯ ಒಂದು ಹೆಸರಿದು. ಲೈಫಲ್ಲಿ ಸಕ್ಸಸ್ ಕೊಡುತ್ತೆ. ಬಟ್ ಏನಂದರೆ ಒಂದು ಟೈಮಲ್ಲಿ ತುಂಬ ಅಂದರೆ ತುಂಬ ವರ್ಸ್ಟ್ ಟೈಮ್ ಇರುತ್ತೆ, ನಿಮಗೆ ಗೊತ್ತೇ ಆಗ್ತಿರಲ್ಲ ಏನಾಗ್ತಿದೆ ಅಂತ ಅಂದ್ಬಿಟ್ಟು, ಆ ರೀತಿಯ ಒಂದು ಕೆಟ್ಟ ಸಮಯ ಇರುತ್ತೆ. ರಿಲೇಷನ್ಶಿಪ್ ವೈಸ್ ಬಂದಾಗಲೂ ಕೂಡ ಅಷ್ಟೇ, ಸ್ವಲ್ಪ ಹುಷಾರಾಗಿರಿ, ಕಮಿಟ್ಮೆಂಟ್ನ ಜಾಸ್ತಿ ಕೊಡಬೇಕು. 6, 15, 24ನೇ ತಾರೀಕು ಹುಟ್ಟಿದರೆ ಈ ಹೆಸರು ನಿಮಗೆ ಸೂಕ್ತ ಅಲ್ಲ. ಸೊ ಈ ಹೆಸರನ್ನ ನೀವು ಯೂಸ್ ಮಾಡಬೇಡಿ. ಶರಥ ಅಂತ ಏನಿದೆ, ಶರಥ ಅನ್ನೋದು ಹೆಸರು ಚೆನ್ನಾಗಿಲ್ಲ. 22 ಅಂತ ಬರುತ್ತೆ ಟೋಟಲ್ಲು, ಅದು ನಿಮಗೆ ಅಷ್ಟೊಂದು ಒಳ್ಳೆಯದಲ್ಲ, ಅದು ಮಿಕ್ಸ್ ರಿಯಾಕ್ಷನ್ಗಳನ್ನೇ ಕೊಡುತ್ತೆ. ಸೊ ಯಾರು ಕಮೆಂಟ್ ಮಾಡಿದ್ರಿ ನೀವು ಶರಥ ಅಂತಲೇ ಕಮೆಂಟ್ ಮಾಡಿದ್ರಿ ಆಯಿತಾ. ಇಲ್ಲ ಏನಾಗುತ್ತೆ ಅಂದರೆ ಅತಿಯಾದ ಮಾನಸಿಕವಾದ ಯೋಚನೆ, ಹಠ, ಒಬ್ಬರೇ ಇರುವಂಥದ್ದು, ಅವಮಾನಗಳು, ತುಂಬ ಕಷ್ಟಪಟ್ಟು ದುಡ್ದಿರೋದನ್ನ ಕಳ್ಕೋತೀರ. ಸೊ ಹಾಗಾಗಿ ಅಂಥ ಒಂದು ಇದಲ್ಲ, ಏನಂದರೆ ಒಂದು ಎಲ್ಲ ದಿಕ್ಕಲ್ಲಿ ಯೋಚನೆ ಮಾಡ್ತಿರೋದೊಂದೇ ನಿಮ್ಮದು ಒಳ್ಳೆತನ.
ಹಠಮಾರಿ ಅಂದ್ಕೊಂಡಿದ್ದ ಕೆಲಸಗಳು ಮಾಡ್ತೀರಾ, ಅದೊಂದೇ ನಿಮಗೆ ಪ್ಲಸ್ ಪಾಯಿಂಟ್ ಅಂತಿರೋದು. ಬಟ್ ಅದು ಬಿಟ್ಟು ಒಂದು ಅವಮಾನ ಆಗೋಂಥದ್ದಾಗಲಿ, ಮರ್ಯಾದೆ ಹೋಗೋಂಥದ್ದಾಗಲಿ, ಪ್ರಾಬ್ಲಮ್ಸ್ಗಳಾಗೋಂಥದ್ದಾಗಲಿ ಇದೆಲ್ಲ ಜಾಸ್ತಿ ಆಗುತ್ತೆ. ಹಾಗಾಗಿ ಅಂಥ ಒಂದು ಹೇಳ್ಕೊಳ್ಳೋ ಹೆಸರಲ್ಲ, ಶರತ ಯೂಸ್ ಮಾಡಬೇಡಿ, ಶರತ್ ಅನ್ನೋದು ಯೂಸ್ ಮಾಡಿ. ಬಟ್ SH ಸ್ಟಾರ್ಟಿಂಗ್ಲಿರೋದ್ರಿಂದ ನಂಬಿಕೆ ವಿಷಯದಲ್ಲಿ, ಫ್ಯಾಮಿಲಿ ವಿಷಯದಲ್ಲಿ ಮತ್ತು ನಿಮ್ಮನ್ನು ನೀವು ಪ್ರೂವ್ ಮಾಡೋದಕ್ಕೆ, ನಿಮ್ಮನ್ನು ನೀವು ಜನಗಳಿಗೆ ಒಪ್ಪಿಸೋ ವಿಷಯದಲ್ಲಿ ಸ್ವಲ್ಪ ಕಷ್ಟಪಟ್ಟೇ ಪಡ್ತೀರ. ನೀವೇನೇ ಮಾಡಿದ್ರೂ ಕೂಡ ಸುಳ್ಳ, ಮೋಸ ಅಥವಾ ನಾಟಕ ಅಂತಲೇ ಬರುತ್ತೆ ಹೊರತು ಜನಗಳ ನಿಮ್ಮನ್ನು ನಂಬಲ್ಲ. ಚೆನ್ನಾಗಿರ್ತಾರೆ, 3-4 ದಿನ ಆದಮೇಲೆ ಹಿಂದೆ ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ನಿನಗೆ SH ಅಂತ ಏನಿದೆ ಅದರ ಒಂದು ಇದು. ಸೊ ಪ್ರೊನಾಲಜಿ ಅಂತ ಬಂದಾಗ, ಕಲಿಯೋ ವಿಷಯ ಬಂದಾಗ ಈ ಥರ ಆ ಹೆಸರಿನ ಸುಮಾರು ಅಕ್ಷರಗಳು ಬರುತ್ತೆ. ಅದ್ರ ಬಗ್ಗೆ ಕೆಲವು ಪ್ರಿಡಿಕ್ಷನ್ ಮಾಡ್ತಾ ಹೋಗ್ತೀವಿ. ಬಟ್ ನೇಮ್ ಟೋಟಲ್ ಅಂತ ಬಂದಾಗ ನೋಡಿ 21 ಏನಿದೆ ಅದು ಎಲ್ಲರಿಗೂ ಸೂಟ್ ಆಗಲ್ಲ, ಆಯಿತಾ? ನಿಮಗೆ ಡೇಟ್ ಆಫ್ ಬರ್ತ್ನ ಫಸ್ಟು ಕರೆಕ್ಟಾಗಿ ಚೆಕ್ ಮಾಡಿ. ಸೆಕೆಂಡ್ನೇದು ಬಂದು ಏನಂದರೆ ಈ ಒಂದು HANA use ಮಾಡ್ತಿದ್ದೀರಾ, ಅದು ಅಷ್ಟೊಂದು ಸ್ಟೇಬಲ್ ಅಲ್ಲ. ಸೊ ಹಾಗಾಗಿ ಈ ಹೆಸರನ್ನ ಯೂಸ್ ಮಾಡಿಬಿಡಿ, ಶರತ್ ಅನ್ನೋ ಹೆಸರನ್ನ ಯೂಸ್ ಮಾಡಿ. ಬಟ್ ಇಷ್ಟು ಕಂಡೀಷನ್ಸ್ ಇರುತ್ತೆ. ಇನ್ನು ರೆಮಿಡಿ, ಪರಿಹಾರ ಅಥವಾ ಇದಕ್ಕೆ ಏನು ಮಾಡಬೇಕು ಅಥವಾ ಕರೆಕ್ಷನ್ ಏನಾದ್ರು ಮಾಡಬೇಕಾ, ಆ ರೀತಿ ಏನಾದ್ರು ಇತ್ತು ಅಂತಂದರೆ ಕಾಲ್ ಮಾಡಿ ಮಾತಾಡಿ. Thank you.